ಇವತ್ತು ಬರಲಿ ಅವರು, ಹೇಳೇ ಹೇಳ್ತೀನಿ ನಾನು. ಮನೇಲಿ ಏನೋ ಸಣ್ಣ ಪುಟ್ಟ ವಿಚಾರ, ಅಡುಗೆ ವಿಚಾರ, ಮನೆ ವಿಚಾರ ಏನೋ ಬೈತಾರೆ ಅನ್ಕೊಂಡು ಸುಮ್ಮನೆ ಆಯ್ತಿದ್ದೆ ನಾನು. ಇಂತಿಷ್ಟಕ್ಕೆಲ್ಲಕ್ಕೂ ಹೋಗಿ ಹೇಳ್ಬಾರ್ದು ಅಂತ. ಇವ್ರು ನೋಡ ನಮ್ಮಪ್ಪ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅದಕ್ಕೆ ನಮ್ಮ ಅತ್ತೆ ಗೊತ್ತಿತ್ತಿಲ್ವ ಮದುವೆಗೆ ಬರ್ಬೇಕಾರೆ ನಾನು ಎಂಥ ಮನೇಲಿ ಹುಟ್ಟಿದೆ, ಎಂಥ ಮನೇಲಿ ಬೆಳೆದಿದ್ದೆ, ಹೆಂಗಿದ್ದೆ ಅಂತವ. ಮದುವೆ ಮಾಡ್ಕೊಳ್ಳುವಾಗ ಒಂದಾಡ್ಬಿಟ್ಟು ಈಗ ಇನ್ನೊಂದು ಮಾತಾಡ್ತಾರೆ. ಅಲ್ಲ, ನಮ್ಮ ಅಪ್ಪನ ಮನೆ ಸುದ್ದಿ ಏನು ಮಾಡೋಕ್ಕೆ? ಏನಾದ್ರು ತಪ್ಪಾಗಿದ್ರೆ ನಾನು ಕೇಳಲಿ, ನನ್ನ ಆಡಲಿ. ನಮ್ಮ ಅಪ್ಪನ ಮನೆ ಸುದ್ದಿ ಏನು ಮಾಡೋಕ್ಕೆ ಇವ್ರಿಗೆ ಅಂತವ. ಹೆಂಗೆ ತಡ್ಕ ಕೂತ್ಕೊಳ್ಳೋಣ ನಾನು? ಬಾಯಿಗೆ ಬಂದಂಗೆ ಆಡ್ತಾ ಕೂತಾರೆ ಮಾತಾ. ಕೇಳಿದ್ರೆ ಒಂದು ಮಾತಿಲ್ಲ, ಕತೆ ಇಲ್ಲ. ಏನು ಏನಾರು ಅಷ್ಟು ಮಾತಾಡ್ತೇವೆ ನೀವು, ಒಂದು ಮಾತಾಡಿಲ್ಲ, ಸುಮ್ಮ ಬಾಯಿ ಮುಚ್ಕೊಂಡು ನಿಂತವ್ರೆ. ನಮ್ಮ ಬರಲಿ ಅವ್ರ ಮಗ, ಏನೋ ಮಾತಾಡ್ತೀನಿ. ಸುಮ್ಮನೆ ಅವನ ಜೊತೆ ಹಂಗೆ ಹಂಗೆ ಮಾತಾಡಬೇಡ, ಅವಂಗೂ ಬೇಜಾರಾಯ್ತದೆ, ಇನ್ನೆರಡು ಮಕ್ಕಳಿದ್ದಾವ ಅಂತ ಅವರು ನನಗೆ ಬುದ್ಧಿವಾದ ಹೇಳ್ತಾರೆ. ಅವ್ರವ್ವ ಮಾತಾಡೋ ಸರಿಯಾ? ಅವ್ರವ್ವ ಅಪ್ಪನಂಗೆ ತಾನೇ ನಮ್ಮವ್ವ ಅಪ್ಪನುವೇ. ಅಲ್ಲ, ಇವ್ರು ಯಾರು ಮಾತಾಡೋಕ್ಕೆ ಅಂತ ನನಗೆ ಬೇಕಾದ್ರೆ ಹೆಂಗಾರು ಮಾತಾಡಿ, ನಮ್ಮ ಅವ್ವ ಅಪ್ಪನ ಬಗ್ಗೆ ಮಾತಾಡೋಕ್ಕೆ ಇವ್ರು ಯಾರು? ನಾನು ಇವ್ರ ಮನೆ ಬಂದು ಜೀತ ಮಾಡ್ತಾ ಇಲ್ವಾ? ಇವ್ರನ್ನ ಒಡವೆ ತಕೊಡು, ವಸ್ತು ತಕೊಡು, ಬಟ್ಟೆ ತಕೊಡು, ಬಳೆ ತಕೊಡು, ಇನ್ನೊಂದು ತಕೊಡು ಅಂತ ಇದ್ದಾನೆ.
ಏನು ಮಾಡ್ತಿದ್ದಿ ಸೀತಾ? ಏನು ಸೀತಾ, ಯಾಕೆ ಹಿಂಗೆ ಸಪ್ಕಿದ್ದಿ?
ನನಗೆ ಇಲ್ಲಿ ನೀವು ಯಾವ್ದು ಹೇಳಿ ನೀವು ಅಷ್ಟೇ. ನಾನು ನೀವೇ ಬರದ್ಲಿ, ನಿಮ್ಮ ಜೊತೆ ಮಾತಾಡಬೇಕು ಅನ್ಕೊಂಡು ಕಾಯ್ಕೊಂಡಿದ್ದೆ. ಏನಾರು ಹೋಗ್ಲಿ, ನನಗೆ ಹೇಳಿ ನೀವು.
ಏನು ಸೀತಾ, ಏನಾಯ್ತು?
ನಾನು ಮನಗ್ಬಿಟ್ಟು ಮಧ್ಯಾಹ್ನದ ಹೊತ್ತು ಎದ್ಬಿಟ್ಟು ಹೋದೆ. ಪಕ್ಕದ ಮನೆ ಅಕ್ಕನೂ ಅತ್ತೆನೂ ಮಾತಾಡ್ತಾ ಕೂತಿದ್ರು. ಏನು ಮಾತಾಡ್ತಾರೆ ಗೊತ್ತಾ? ಹಾಂ, ನಮ್ಮ ಅಪ್ಪನ ಮನೆಯ ಬಾಯಿಗೆ ಬಂದಾಗ ಮಾತಾಡ್ತಾ ಕೂತವ್ರೆ. ನಿಮ್ಮ ಅಪ್ಪನ ಮನೆ ಹಂಗೆ ಹಿಂಗೆ, ಅವರು ದರಿದ್ರ ಹುಟ್ಟು ದರಿದ್ರ ಕುಡುಕರು, ಅವು ಇಕ್ಕೊಳಕ್ಕಿಲ್ಲ, ಉಣ್ಣಕ್ಕಿಲ್ಲ, ಉಡಾಕಿಲ್ಲ ಅಂತ ಎಲ್ಲನೂ ಉಗಿತಾ ಕೂತವ್ರೆ. ಅದು ಅಲ್ದನೆಯ ನನ್ನ ತಮ್ಮನೂ ತಂಗಿನೂ ಬಂದಾಗ ಒಂದು ಸಣ್ಣದ ಇದು ಹೊಡೆದ ಪುಣ್ಣಿಲ್ವ ಗಾಜನ್ ಕಪ್ಪ, ಅದಕ್ಕೆ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾ ಕೂತವ್ರೆ. ಆಮೇಲೆ ನಮ್ಮ ಅಪ್ಪನ ಮನೆ ಏನು ಕೊಡ್ನಿಲ್ಲ, ಗತ್ಕೆಟವು ತಿನ್ನಕ್ಕೆ ಬರ್ತವೆ, ಉಣ್ಣಕ್ಕೆ ಬರ್ತವೆ, ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅಂತ ಏನು ಸಣ್ಣ ಸಣ್ಣದಕ್ಕೆ ನಿಮ್ಮವ್ವ ಮಾತಾಡ್ತಾ ಕೂತವ್ರೆ. ಏನು ಅಲ್ಲ, ನಮ್ಮ ಅಪ್ಪನ ಇಟ್ಟಿಲಿ ಇಲ್ಲಿಗೆ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅನ್ಕ ಬರ್ತಿದಾರೆ. ಇಲ್ಲ ನಾವು ಸುಳ್ಳು ಹೇಳ್ಬಿಟ್ಟು ನಿಮ್ಮನ್ನ ಮದುವೆ ಮಾಡ್ಕೊಂಡು ಹೋದ್ವು, ಬಾಯಿಗೆ ಬಂದಂಗೆ ಮಾತಾಡ್ತಾ ಕೂತವ್ರೆ. ಮನೇಲಿ ಎಷ್ಟಾರು ಮಾತಾಡ್ಕೊಳ್ಳಿ ಅಂತ ನಾನು ಕೇಳ್ತಾ ಇಲ್ಲ. ಕಂಡವರು ಬರ್ತಾರಲ್ಲ, ಅವ್ರಿಗೆಲ್ಲ ಒಪ್ಪಿಸ್ಕೊಂಡು ಹಂಗೆ ಹಿಂಗೆ ಸರಿಲ್ಲ ನನ್ನ ಸೊಸೆ ಅಂತೇಳು. ಅಪ್ಪನ ಮನೆಯವರು ಗತ್ಕೆಟ್ಟವರು, ತಿನ್ನಕ್ಕಿಟ್ಟಿಲ್ಲ, ಅವ್ರು ಬಿಕಾರಿಗಳು, ಕುಡ್ಕ ಕುಡ್ಕ ನೆಡ್ತಿ ತಿನ್ನಕ್ಕೆ ಎಕ್ತಿಲ್ಲ, ದುಡ್ಡು ಸಿಕ್ತು ಅಂತ ಇಲ್ಲಿಗೆ ಬಂದ್ಬಿಟ್ರು ಗಂಟೆ ಹಾಕೊಳಕ್ಕೆ, ಮದುವೆ ಮಾಡ್ಕೊಟ್ಟಿಲ್ಲ ಮಟ್ನಿಲ್ಲ ಅಂತ ಹೇಳ್ತಾರಲ್ಲ ನಿಮ್ಮವ್ವ. ಏನು ನಾವೇನು ಸುಳ್ಳು ಹೇಳ್ಕೊ ಮದುವೆ ಆಗಿದ್ದಾವ? ನಿಮಗೂ ಹೇಳ್ದೆ ತಾನೇ, ನಮ್ಮ ಏನು ದುಡ್ಡಿಲ್ಲ ಏನೂ ಇಲ್ಲ, ಆದರೆ ಮಾಡ್ಕೊಂಡು ಹೋಗಿ, ಇಲ್ಲ ಅಂದರೆ ಇಲ್ಲ ಅಂತವ ಹೇಳ್ದಿಲ್ಲ. ಸುಮ್ಮನೆ ಇದ್ಬಿಟ್ರಿ. ಈಗ ಒಂದೊಂದಾಗಿ ಒಂದೊಂದಾಗಿ ಸಿಕ್ ಸಿಕ್ಕಿದ್ಲು ಸೀತಾ ಬಿಟ್ಟು ಸಿಕ್ಕಿದ್ಲು ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾವ್ರೆ ನಿಮ್ಮವ್ವ. ಏನು ಇದು ಕತೆ? ಹಿಂಗೆ ಆಡೋಕ್ಕೆ ನನಗೆ ಹೊಟ್ಟೆ ಉರ್ಸೋಕ್ಕೆ ನಾನು ಮದುವೆ ಮಾಡ್ಕೊ ಕರ್ಕೊ ಬಂದ್ರ? ನನ್ನ ಮಗ ಮದುವೆ ಮಾಡ್ಕೊ ಬರ್ಲಿಲ್ಲ ಅಂದಿದ್ರೆ ಅವಳನ್ನ ಮೂಸವ್ರಿತಿದ್ದಿಲ್ಲ, ಹಂಗೆ ಹಿಂಗೆ ಅವಳು ಸರಿಲ್ಲ ಅಂತ ಕಂಡವ್ರಿಗೆಲ್ಲ ಒಪ್ಪಿಸ್ಕೊಂಡು ಮಾತಾಡ್ತಾರಲ್ಲ ಅತ್ತೆ, ಹೆಂಗೆ ಹಿಂಗೆ ಸರಿ ಎದ್ದದು ಹೇಳಿ. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ಮಧ್ಯಾಹ್ನದಿಂದವ. ಬಾಯಿಗೆ ಬಂದಂಗೆ ಮಾತಾಡ್ತಾವ್ರೆ. ನನಗೇನಾದ್ರು ಮಾತಾಡಿ ನಾನು ತಲೆ ಕೆಡ್ಸ್ಕೊಳಕಿಲ್ಲ. ಏನೋ ಮನೇಲಿ ಒಂದು ಮಾತು ಬರ್ತದೆ, ಒಂದು ಮಾತು ಹೋಯ್ತದೆ ಅನ್ಕ ಸುಮ್ಮನೆ ಆಯ್ತೀನಿ. ನಮ್ಮ ಅಪ್ಪನ ಮನೆಗೆ ಅಂದ್ರೆ ನಾನು ಸೋರ್ಸ್ಕೊಳಕ್ಕೆ ಆಯ್ಕಿಲ್ಲ ಗೊತ್ತಾ? ನಿಮ್ಮ ಅವ್ವನಿಗೆ ಏನಾದ್ರು ಅಂದ್ಬಿಟ್ರೆ ನೀವು ಸೋರ್ಸ್ಕೊಬಿಟ್ಟಿರ ಹಂಗೆ ತಾನೇ ನಾನುವೇ. ನೀವಾದರೆ ಮನ್ಸರು, ನಾವರೇ ಬಿಟ್ಟು ಬಿದ್ದೀವಿ ಕತ್ತೆಗಳು ಅಲ್ವಾ? ನೀವೇನಾದ್ರು ಮಾತಾಡಿ ಸುಮ್ಮನೆ ನಿಂತ್ಕೋಬೇಡಿ ಹಿಂಗೆ. ಅಲ್ಲ, ಅದಕ್ಕೆ ನಿಮ್ಮವ್ವ ಅದಕ್ಕೆ ಹಿಂಗೆ ಹೊಟ್ಟೆ ಉಸ್ತಾ ಇದ್ದದ್ದು ನಮ್ಮನ್ನ.
ನಾನೇನು ತಪ್ಪು ಮಾಡಿದ್ದನು? ಅಲ್ಲ, ಬಾಯಿ ಮುಚ್ಕೊಂಡು ಇರೋದೇ ತಪ್ಪ ಈ ಮನೇಲಿ? ಏನು ಮಾಡಿದ್ರು ಏನಾದ್ರು ನಾನು ಮಾಡ್ಕೊಂಡು ಹೋಯ್ಕಿಲ್ವಾ? ಕೆಲಸ ನೆಟ್ಟಿಗೆ ಮಾಡೋಕ್ಕಿಲ್ವಂತೆ. ಅಲ್ಲ, ನಾನು ಮನೆ ಕೆಲಸ ಮಾಡೋಕ್ಕಿಲ್ವಾ? ಆಳ್ಗಳೆಲ್ಲ ಬಂದರೆ ಅಡುಗೆ ಮಾಡ್ಕೊಡೋಕ್ಕಿಲ್ವಾ? ಏನು ಕಡಿಮೆ ಮಾಡಿದನು? ಅತ್ತೆ ಕೈಲಿ ನಾನು ಏನಾದ್ರು ಕೆಲಸ ಮಾಡ್ಸೋಣ? ಇರೋ ಕೆಲಸನೆಲ್ಲ ನಾನೇ ಮಾಡ್ಕೊ ಹೋಯ್ತೀನಿ. ಅತ್ತೆ ಎಲ್ಲ ಒಂದೊಂದ್ಸಲಿ ಕೆಲಸ ಮಾಡ್ಕೊಡ್ತಾರೆ, ಇಲ್ಲ ಅಂತ ಹೇಳಕ್ಕಿಲ್ಲ. ಇನ್ನು ಮಿಕ್ಕಿದ ಕೆಲಸನೆಲ್ಲ ನಾನು ಮಾಡ್ಕೊ ಹೋಯ್ತೀನಿ. ಆಮೇಲೆ ನಿಮ್ಮ ತಂಗಿ ಬಂದರೆ ನಾನು ಏನಾದ್ರು ಜಗಳ ಆಡೋಣ, ನಿಮ್ಮ ನೆಂಟರು ಬಂದರೆ ನಾನು ಏನು ಜಗಳ ಆಡೋಣ, ಏನಾದ್ರು ಮಾಡೋಣ, ನನ್ನ ಪಾಡಿಗೆ ಕೆಲಸ ಮಾಡ್ಕೊಂಡು ಹೋಯ್ತೀನಿ ತಾನೇ. ಸುಮ್ಮನೆ ಅದಕ್ಕೆ ನಾನು ಯಾಕಾಗ ಹೊಟ್ಟೆ ಉರ್ಸರು ಅತ್ತೆ? ನಮ್ಮ ಅಪ್ಪನ ಮನೆ ಇಲ್ಲಿ ಯಾಕೆ ತಂದಿಲ್ಲ ಎಳ್ದರು ಕಂಡವ್ರಿಗೆಲ್ಲ? ಅದಕ್ಕೆ ನಮ್ಮ ಅಪ್ಪನ ಮನೆ ಸುದ್ದಿ ಹೇಳ್ಬೇಕು ಅವರು. ಅಲ್ಲ, ಹೇಳಿದ್ರೆ ಹೇಳಿ, ಅದು ಆಡ್ಕೊಳ್ಳೋದು ಏನು ಮಾಡೋಕ್ಕೆ ಗೊತ್ತಿತ್ತು ತಾನೇ ನಾನು ಬಡವರು ಅಂತ. ಏನಕ್ಕೆ ತಗೊಬಂದ್ರಿ? ಗತ್ಕೆಟ್ಟವಳು ತಾನೇ ನಾನು. ನಮ್ಮ ಅಪ್ಪನ ಮನೆ ದುಡ್ಡು ಕಾಸಿತ್ತಿತ್ತಿಲ್ಲ ತಾನೇ, ತಿನ್ನಕ್ಕಿತ್ತಿತ್ತಿಲ್ಲ ತಾನೇ, ಬೇಡ್ಕ ತಿಂತಿದ್ದ ತಾನೇ. ಅಂಥವ್ರ ಮನೆಯಿಂದ ಯಾತಕ್ಕೆ ಅಂತಂದ್ರೆ ನೀವು ನಿಮ್ಮ ಅವ್ವ ಹಿಂಗೆ ಮಾತಾಡ್ತಾ ಕೂತವ್ರೆ. ಏನಾದ್ರು ಮಾತಾಡಿ, ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೋಬೇಡಿ. ನನಗಂತೂ ಭಾರಿ ಬೇಜಾರಾಗಿ ಹೋಗದೆ ಇಂಥ ಮಾತನ್ನೆಲ್ಲ ಕೇಳಿಸ್ಕೊಂಡು. ಅಲ್ಲ, ನಮ್ಮ ಅವ್ವ ಅಪ್ಪನಿಗೆ ಏನಾದ್ರು ನೀವು ಈ ಮನೆಯಿಂದ ಏನಾದ್ರು ಒರೆಸಿ ಒರೆಸಿ ಕೊಡ್ತಾ ಇದ್ದೀರಾ ನೀವು? ನಮ್ಮ ಅವ್ವ ಅಪ್ಪ ಈ ದುಡ್ಡಿಲ್ಲ ಕಾಸಿಲ್ಲ, ಇಟ್ಟು ಕೊಡಿ, ಅನ್ನ ಕೊಡಿ, ಇಟ್ಕೊಡಿ, ಸೊಪ್ಪು ಕೊಡಿ, ಬಟ್ಟೆ ಕೊಡಿ ಅನ್ಕೊಂಡು ನಿಮ್ಮ ಮನೆಗೆ ಬಂದಿದ್ದಾರೆ. ಏನೂ ಇಲ್ಲ ತಾನೇ. ಅವ್ರು ಪಾಡ್ಗರ್ತವೆ ಎಷ್ಟು ಅದೆಷ್ಟು ಮಾಡ್ಕೊಂಡು ಉಣ್ಕೊಂಡು ಹೋಯ್ತವ್ರೆ. ಏನೋ ಮಗಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಮನೆಗೆ ಮದುವೆ ಮಾಡಿಕೊಟ್ರು. ಹಂಗನ್ಬಿಟ್ಟು ಅದೇ ವಿಚಾರ ತಗೊಂಡು ನೀವು ದುಡ್ಡು ಕಾಸಿಲ್ಲ ಅಂದ್ಬಿಟ್ಟು ಹಿಂಗೆ ಈ ಎಳ್ಸೋದು ಎಷ್ಟು ಮಟ್ಟಿಗೆ ಸರಿ ಇದ್ದದು? ಅತ್ತೆ ಅಂತೂ ಕಷ್ಟ ಸುಖ ಅರ್ಥ ಮಾಡ್ಕೊಂಡವ್ರು, ತಿಳಿದವರು ಅನ್ಕೊಂಡಿದ್ದೆ. ಪ್ರತಿ ಒಂದು ವಿಚಾರಕ್ಕೂ ಪ್ರತಿ ಒಂದು ವಿಚಾರಕ್ಕೂ ಅಪ್ಪ ಅವನ್ನ ಎಳಿತಾರೆ ಮಧ್ಯಕ್ಕೆ. ನಿಮ್ಗೊಬ್ಳು ತಂಗಿಯವಳು, ಅವ್ರ ಮನೆಯವ್ರು ಹಂಗೆ ಹೇಳಿದ್ರೆ ಏನು ಮಾಡಿರಿ? ಅವ್ರು ಎಡಕ್ಕಿಲ್ಲಕ್ಕಂತ ತಗೊಳ್ಳಿ. ಯಾಕೆ ಹೇಳಿ? ನಿಮ್ಮ ನೆಂಟರು ಅವ್ರು ಏನೂ ಮಾಡೋಕ್ಕಿಲ್ಲ, ನಾವರೇ ಕಂಡವರು ಅಲ್ವಾ? ಆಮೇಲೆ ನಾವು ಬಿಕಾರಿಗಳು, ನಮ್ದು ದುಡ್ಡು ಕಾಸಿಲ್ಲ. ನೀವು ಏನಾರು ಅವ್ರು ಏನಾರು ಒಂದು ಮಾತಾಡ್ರೆ ನಿಮ್ಮ ತಂಗಿ ಕರ್ಕೊಬಂದ್ಬಿಟ್ಟು ಇರ್ಸ್ಕೊಬಿಡ್ತಿದ್ದೀರಿ, ಮಾಡ್ಬಿಡ್ತಿದ್ದೀರಿ. ದುಡ್ಡು ಕಾಸು ಅದೇ ಉಗ್ದು ಬಿಡ್ತಿದ್ದೀರಿ. ನಮಗೆ ಅಣ್ಣ ತಮ್ಮದಿರಿಲ್ವಲ್ಲ ಕೇಳೋಕ್ಕೆ. ಇರೋನೊಬ್ಬ ಸಣ್ಣ ತಮ್ಮ, ಅವನೇನು ಕೇಳೋನು, ಆಟ ಆಡೋ ಮಗಿನಂಗೆ ಅವನೇ. ನಿಮಗೆ ಅಣ್ಣ ಗಿಣ್ಣ ಇದ್ದಿದ್ರೆ ನಮಗೂ ನಿಮ್ಮ ತಂಗಿ ಹಂಗೆಯ ಬಂದು ಕೇಳೋರು ಮಾಡೋರು. ಈಗ ಯಾರು ಇಲ್ವಲ್ಲ ಅಂತ ಗೊತ್ತು ಗುರುತು ಪರಿಚಯ, ಮುಖ್ಯವಾಗಿ ಕಾಸಿಲ್ವಲ್ಲ ನಮ್ಮ ತಾವು. ಅದಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ತಾವ್ರೆ ನಿಮ್ಮವ್ವ. ಒಸಿ ಬೇಜಾರಾಗಿಲ್ಲ ಗೊತ್ತಾ ನನಗೆ? ನೀವು ಹೇಳಿದ್ರೆ ನೀವು ಅರ್ಥ ಮಾಡ್ಕೊಳಕ್ಕಿಲ್ಲ ನನ್ನ ಕಷ್ಟನೇ. ಮನೇಲಿ ಯಾರ ಜೊತೆಗೆ ಹೇಳ್ಕೊಳ್ಳೋನೆ ನಾನು? ನಿಮ್ಮವ್ವ ಕಂಡವ್ರ ಜೊತೆಗೆಲ್ಲ ಏನಾರು ಇದ್ರೆ ನನಗೆ ಹೇಳಿ, ನನ್ನ ಜೊತೆ ಮಾತಾಡಲಿ. ನಮ್ಮವ್ವ ಅಪ್ಪನ ಸುದ್ದಿನ ಕಂಡವ್ರ ಜೊತೆ ಯಾತಿಗೆ ಮಾತಾಡಬೇಕು? ಅದನ್ನ ನಾನು ಮಾತಾಡ್ತಿರೋದು ಹೇಳಿ. ನೀವು ಬಾಯಿ ಮುಚ್ಕೊಂಡು ನಿಂತ್ಕೋಬೇಡಿ ಕತೆ. ಅಲ್ಲ, ಅಷ್ಟು ಮಾತಾಡ್ತಿದ್ರು ನೀವು ಹಿಂಗೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡಿದ್ರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ ಇದ್ದದು? ನಿಮ್ಮವ್ವ ಮಾಡ್ತಿರೋ ಸರಿಯಾ? ಭಾರಿ ದಿನದಿಂದ ದಿನಕ್ಕೆ ನಮ್ಮ ಅಪ್ಪನ ಮನೆ ಸುದ್ದಿ ಏನು ಉಗಿತಾ ಕೂತವ್ರೆ. ವರದಕ್ಷಿಣೆ ಕೊಟ್ಟಿಲ್ಲ, ಅನ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಗದ್ಕೆಟವು ಒಂದು ಪೈಸಾ ಕೊಟ್ಟಿಲ್ಲ ಅಂತ. ಎಲ್ಲಿಂದ ತಂದು ಕೊಟ್ಟರು ನಮ್ಮ ಅವ್ವ ಅಪ್ಪ ವರದಕ್ಷಿಣೆಯ? ಮೊದಲೇ ಹೇಳಿದಿರ್ತಾನೆ ನಮ್ದು ದುಡ್ಡು ಕಾಸಿಲ್ಲ, ವರದಕ್ಷಿಣೆನು ಕೊಡೋಕ್ಕಾಗಿಲ್ಲ ಅಂತ. ಏನು ಬೇಡ, ಹೆಣ್ಣು ಕಳಿಸಿ ಸಾಕು, ಮದುವೆ ಮಾಡ್ಕೊಬತ್ತೀವಿ ಅಂದ್ಬಿಟ್ರು. ಈಗ ಹೆಣ್ಣು ಕಳಿಸಿ ಅಂತ ನಾವೇನೋ ಹೇಳ್ತೀವಿ, ಹೆಣ್ಣು ಕಳಿಸಿ ಅಂತ. ಕಳಿಸಿರೋರು ಎಂಥವ್ರು ಮಾರ್ಗೆಟವ್ರು ಅಂತ ನಿಮ್ಮವ್ವ ಮಾತಾಡ್ತಾ ಕೂತವ್ರೆ. ನಮ್ಮದೇ ತಪ್ಪ? ಅವ್ವ ಕಿವಿಡಮ್ಮ ಅವ್ರ ಮಕ ನೋಡ್ಕೊಂಡು ಮದುವೆ ಮಾಡಿದ್ದು. ಇದ್ರಲ್ಲಿ ನಿಮ್ದೇನೂ ತಪ್ಪಿಲ್ಲ. ನಾನು ಸುಮ್ಮನೆ ನಿಮ್ಮ ಜೊತೆಗೆ ಮದು ಏನು ಮಾತಾಡೋಕೆ ಹೋಗ್ಬಾರ್ದು. ನೀವು ಅತ್ತೆಗೆ ಹೇಳಿ ಸುಮ್ಮನೆ ನನಗೆ ಬೇಕಾದ್ರೆ ಏನಾದ್ರು ಹೇಳಿ, ನಮ್ಮ ಅವ್ವ ಅಪ್ಪರಿಗೆ ಏನು ಮಾತಾಡಬೇಡಿ ಅಂತವ.
ಏ ಸೀತಾ, ಅದಕ್ಕೆಲ್ಲ ಸುಮ್ಮನೆ ತಲೆ ಕೆಡ್ಸ್ಕೊ ಕೂತ್ಕೊಂಡಿಯಾ? ಏನೋ ಐಕಿಲ್ಲ, ಸುಮ್ಮನಿರು, ತಲೆ ಕೆಡ್ಸ್ಕೊಬಿಡಕತ್ತೆ. ಅದು ಒಂದು ವಿಚಾರ ಅಂತ, ಅದನ್ನೂ ಒಂದು ವಿಚಾರ ಅಂದ್ಬಿಟ್ಟು ತಲೆಗೆ ಕೂತ್ಕೊಂಡಾರ. ಏನೋ ಒಂದು ಮಾತು ಬಿಡೋತಾಗಿ ತಲೆ ಕೆಡ್ಸ್ಕೊಬಿಡಕತ್ತೆ.
ನಿಮ್ಗೊಂಚೂರು ಮನ್ಸತ್ವ ಇಲ್ವಾ? ಇದೇನು ಹಿಂಗೆ ಮಾತಾಡ್ತಿದ್ದೀರಲ್ಲ ನೀವು? ನಮ್ಮ ಅವ್ವ ಅಪ್ಪನಿಗೆ ಹಂಗೆ ಆಡ್ಕೊಂಡ್ರು ಅಂತಂದ್ರು ನೀವು ಹಿಂಗೆ ಮಾತಾಡ್ತಾ ಕೂತಿದ್ದೀರಲ್ಲ, ಇದೆಷ್ಟ್ರ ಮಟ್ಟಕ್ಕೆ ಸರಿ? ಅಲ್ಲ, ಓಸಿ ಆಡ್ಕೊಂಡ್ರು ಅತ್ತೆ ಕಂಡೋರ್ ಮನೆಯವ್ರಿಗೆಲ್ಲ ಒಪ್ಪಿಸ್ಕೊಂಡು ಸರಿ ಇಲ್ಲ, ಅವರು ಎತ್ತಿ ಬೆಂಕಿ ಹಾಕ ಅಂತಿದ್ದು ಇಂಥದ್ದು ಎಂತ ಕಿವಿಲಿ ಕೇಳಕ್ಕಾಯ್ಕಿಲ್ಲ. ಆ ಮಾತನ್ನೆಲ್ಲ ಕಿವಿಲಿ ಕೇಳಕ್ಕಾಯ್ತಿಲ್ಲ ಗೊತ್ತಾ? ನೀವು ನೋಡಿದ್ರೆ ಈ ಥರ ಮಾತಾಡ್ತಿದ್ದೀರಿ, ಏನೋ ಅಂದ್ರು ಬಿಡು ಅಂತವ. ಏ ಸುಮ್ಮನೆ ನೀವು, ನನಗೆ ಎಷ್ಟು ಬೇಜಾರಾಯ್ತದೆ, ಭಾರಿ ಬೇಜಾರು ಮಾಡ್ತಿದ್ದೀರಿ ನೀವು. ಅನ್ಕೊಳ್ತಿದ್ದಿಲ್ಲ ನನ್ನ, ನಿಜವಾಗ್ಲೂ ಅನ್ಕೊಳ್ತಿದ್ದಿಲ್ಲ ಹಿಂಗೆ ಹಿಂಗೆ ಮಾಡ್ತಿದ್ದೀರಿ, ನನಗೆ ಇಷ್ಟು ಬೇಜಾರು ಮಾಡ್ತಿದ್ದೀರಿ ಅಂತವ. ಅದಕ್ಕೆ ಹಿಂಗೆ ಬೇಜಾರು ಮಾಡ್ತಿದ್ದೀರಿ ನನಗೆ, ಭಾರಿ ಬೇಜಾರು ಮಾಡ್ತಿದ್ದೀರಿ ನೀವೆಲ್ಲವ ಸೇರ್ಕೊಂಡು. ನನಗೆ ಗೊತ್ತಿಲ್ಲ, ನೀವು ಏನಾದ್ರು ಹೇಳಿ ನಿಮ್ಮ ಅವ್ವನಿಗೆ ಅಷ್ಟೇ ಏನಾದ್ರು ಹೇಳ್ತಿರೋದು. ನೀವು ಪದೇ ಪದೇ ನಿಮ್ಮ ಅವ್ವನ ಪರವಾಗಿ ಮಾತಾಡ್ಕೊ ಹೋಯ್ತಿದ್ದೀರಿ. ತಪ್ಪು ತಪ್ಪಿಲ್ಲ ಅಂದರೆ ನಿಮ್ಮ ಅವ್ವನ ಪರವಾಗಿ ಮಾತಾಡಿ, ನಿಮ್ಮ ಅವ್ವನ್ನೇ ಚೆನ್ನಾಗಿ ನೋಡ್ಕೊಳ್ಳಿ, ಬೇಡ ಅಂತ ಹೇಳಕ್ಕಿಲ್ಲ. ನಿಮ್ಮ ಅವ್ವನ ಮೇಲೆ ನೀವು ಹೆಂಗೆ ಪ್ರೀತಿ ಇಟ್ಟಿದ್ದೀರಿ ಹಂಗೆ ತಾನೇ ನಾನು ನಮ್ಮ ಅಪ್ಪ ಅವ್ರ ಮೇಲೆ ಪ್ರೀತಿ ಇಟ್ಟಿರೋದು. ನಿಮ್ಮ ಅವ್ವವ್ರಿಗೆ ನಿಮ್ಮ ಅಪ್ಪನಿಗೆ ಏನಾದ್ರು ಅಂದ್ಬಿಟ್ರೆ ನಮ್ಮ ಅವ್ವರು ನೀವು ಸಹಿಸ್ಬಿಟ್ಟಿರಾ, ಸುಮ್ಮನಾಗ್ಬಿಟ್ಟಿರ ನೀವು? ನಿಮ್ಮ ಸುದ್ದಿಗೆ ಬರೋದ ಅತ್ತೆಗೆ ಏನಾರು ನಮ್ಮ ಅವ್ವರು ಏನಾರು ಒಂದು ಮಾತು ಅಂದ್ಬಿಟ್ರೆ ಕಂಡವ್ರ ಜೊತೆಗೆಲ್ಲ ವಹಿಸ್ಕೊಂಡು ನೀವು ಸುಮ್ಮನಾಗ್ಬಿಟ್ಟಿರಾ? ಯಾಕೆ ಸುಮ್ಮನಾದಿರಿ? ಅಲ್ಲೇ ಉಗ್ಬಿಡ್ತಿದ್ರಿ ಯಾಕೆ ಹೇಳಿ? ನೀವು ಕಾಸಿಗೆ ಸುಮ್ಮಡಿಗಿರೋರು, ಮನೆ ಮಠ ಇರೋರು, ನಾವು ಗುಡಿಸಲ್ಲಿ ಬೀದಿಲಿ ಬಿದ್ದಿರೋರು. ಇವರು ಕಸ ಹಾಕತ್ತಾರಲ್ಲ ಇತ್ತು, ಅಷ್ಟು ಜಾಗ ಇಲ್ವಂತೆ ನಮ್ಮ ಹೊಲ. ನಾವು ಗೊತ್ತಿತ್ತು ತಾನೇ ಅದೆಲ್ಲ, ಗೊತ್ತಿದ್ರು ನಮ್ಮ ಮನೆಗೆ ಏನಕ್ಕೆ ಎಣ್ಣಾಗ ಹೆಣ್ಣು ಕರ್ಕೊ ಹೋಗಿ ಬಂದಿದ್ರು? ಕೇಳಿದ್ರೆ ಹಿಂತಿರ್ಕ ಮಾತಾಡ್ತಾಳೆ, ಕಿಂತ ಕಿಂತಿರ್ಕ ಮಾತಾಡ್ತಾಳೆ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅಂತ ಅಂತಿದ್ದೀರಿ. ಕಲ್ತ್ಕೊಬಿಟ್ಲು ಇತ್ತೀಚೆಗೆ ಅಂತ ಅಂತಿದ್ದೀರಿ. ಯಾರೇ ಆಗಲಿ ಅವ್ವ ಅಪ್ಪ ಅವ್ರ ಬಗ್ಗೆ ಅಪ್ಪನ ಮನೆ ಬಗ್ಗೆ ಮಾತಾಡಿದ್ರೆ ಯಾರೇ ಹೆಣ್ಮಕ್ಳು ಸವರ್ಸೋಕಿಲ್ಲ. ನೀವು ಸುಮ್ಮನೆ ನಿಂತ್ಕೋಬೇಡಿ, ಏನಾದ್ರು ಮಾತಾಡಿ, ಇಲ್ಲ ನನ್ನ ಬಗ್ಗೆ ಮಾತಾಡಿ, ಇಲ್ಲ ನಿಮ್ಮ ಅವ್ವರ ಬಗ್ಗೆ ಮಾತಾಡಿ. ಅದು ಬಿಟ್ಬಿಟ್ಟು ನಿಮಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೋಬೇಡಿ ನೀವು. ನಾನು ಇಲ್ಲಿ ಸುಮ್ಮನೆ ಮಾ ಇದಿಲ್ಲ ಕಾರಣ ಇಲ್ದಾನೆ ಸುಮ್ಮ ಸುಮ್ಮನೆ ಜಗಳ ತೆಗಿತಿಲ್ಲ ಇರೋದು ಕೇಳ್ತಿರೋದು. ಇತ್ಕರು ನೀವು ಉತ್ತರ ಕೊಡಿ. ಬೇರೆಯವರೆಲ್ಲ ಅತ್ತ ಕೊಟ್ಟಿಲ್ಲ ಇತ್ತ ಕೊಟ್ಟಿಲ್ಲ ಅಂದ್ಬಿಟ್ಟು ಜಗಳ ಕೆರೆತಾರೆ. ಅತ್ತೆ ಸೊಸೆರು ಸುಮ್ಮ ಸುಮ್ಮನೆ ಜಗಳ ಮಾಡ್ತಾರೆ. ಹಂಗಿರು ನಾನು ಮಾಡ್ತಾಯಿಲ್ಲ, ಯಾವುದೇ ಕಾರಣಕ್ಕೂ ನನಗೆ ಮಾಡಲ್ಲ. ನನಗೂ ಕಷ್ಟ ಸುಖ ಎಲ್ಲ ತಿಳಿದೀನಿ. ನಮ್ಮ ಅವ್ವ ಅಪ್ಪ ಎಲ್ಲ ಸಂಸ್ಕಾರನೂ ಹೇಳ್ಕೊಟ್ಟವ್ರು ಹೆಂಗಿರ್ಬೇಕು ಅಂತ, ಅದಕ್ಕೆ ನಾನು ಇರೋದು. ನನಗೆ ಗೊತ್ತಿಲ್ಲ, ನೀವು ಏನಾದ್ರು ಬಾಯಿ ತೆಗೆದು ಮಾತಾಡಿ, ನೀವು ಸುಮ್ಮನೆ ಆಗಬೇಡಿ ನೀವು. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರೋದ ಮತ್ತೆ.